Good afternoon, good evening, good morning. ಎಲ್ಲರೂ ಅನ್ಕೊತಾ ಇರ್ತಾರೆ ಡಾಕ್ಟ್ರ್ ಆದಮೇಲೆ ಓ ಫುಲ್ ರಿಚ್ ಇದ್ದಾನೆ ಹುಡುಗ, ತುಂಬ ದುಡ್ಡು ಮಾಡ್ತಾ ಇದ್ದಾನೆ, ತುಂಬ ದುಡ್ಡು ಬರ್ತಿದೆ ಅವನಿಗೆ. ಆ್ಯಂಡ್ ಆಲ್ಮೋಸ್ಟ್ ಆಲ್ ದುಡ್ಡು ಬರ್ತಾ ಇರತ್ತೆ, ಬದುಕಬಹುದು, ಅಷ್ಟು ದುಡ್ಡು ಇರುತ್ತೆ. ಆದರೆ ನೀವು ಅಂದ್ಕೊಂಡಿರೋ ಥರ ಜಾಸ್ತಿ ಏನು ದುಡ್ಡು ಮಾಡೋಕ್ಕಾಗಲ್ಲ. ಅಂದರೆ ಸ್ಟಾರ್ಟಿಂಗಲ್ಲೇ ನಾನು 1 ಲಕ್ಷ 1.5 ಲಕ್ಷ ದುಡಿದು ಬಿಡ್ತೀನಿ ಆ ಥರ ಏನಿಲ್ಲ. ಬಟ್ ನಿಮಗೆ ಗೊತ್ತಿರಬೇಕಾಗುತ್ತೆ, ನೀವು ಯಾವುದೇ ಕೋರ್ಸ್ ಮಾಡ್ತಾ ಇರ್ತೀರ ಆ ಕೋರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಲೈಕ್ ನೀವು ಡಾಕ್ಟರ್ MBBS proper ಮಾಡಿದರೆ, MBBS after 5.5 years ಅದಾದಮೇಲೆ ಇಂಟರ್ನ್ಶಿಪ್ಪಲ್ಲಿ ನಿಮಗೆ ಟೋಟಲಿ ಒಂದೊಂದು ಹಾಸ್ಪಿಟಲ್ ಒಂದೊಂದು ಥರ ಪೇ ಮಾಡ್ತಾ ಇರುತ್ತೆ. ಗೌರ್ಮೆಂಟಲ್ಲಿ ಇವಾಗ 30,000 ಪೇ ಮಾಡ್ತಾರೆ. ಲೈಕ್ ಪ್ರೈವೇಟಲ್ಲಿ 20,000, 15,000 ಸ್ಟೈಫಂಡ್ ಇರುತ್ತೆ. ಲೈಕ್ ಎವ್ರಿ ಮಂತ್ ಅದು ನಿಮಗೆ ಡೈರೆಕ್ಟಾಗಿ ಮಂತ್ಲಿ ಮಂತ್ಲಿನೂ ಪೇ ಮಾಡ್ಬೋದು, ಆರ್ 3 ಮಂತ್ಸಿಗೆ ಒನ್ ಟೈಮ್ ಆ ಥರ ಪೇ ಮಾಡೋವಂಥ ಚಾನ್ಸಸ್ ಇರುತ್ತೆ. ಇವಾಗ ನೀವು ಆಯುಷ್ ಕೋರ್ಸಲ್ಲಿ ಮಾಡಿದರೆ, ಆಯುಷ್ ಅಂತಂದರೆ ಲೈಕ್ ಆಯುರ್ವೇದ, ಯುನಾನಿ, ಯೋಗ, ಹೋಮಿಯೋಪತಿ, ನ್ಯಾಚುರೋಪತಿ, ಸಿದ್ಧ, ಈ ಥರ ಯಾವ್ದಾರ ಒಂದು ಕೋರ್ಸ್ ಮಾಡಿದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಸೇಮ್ ನೀವು ಗೌರ್ಮೆಂಟ್ ಕಾಲೇಜಸ್ನ ಆಪ್ಟ್ ಮಾಡಿದರೆ, ಗೌರ್ಮೆಂಟ್ ಕಾಲೇಜಸಲ್ಲಿ ನಿಮ್ಮ ಅಂಡರ್ ಗ್ರ್ಯಾಜುಯೇಷನ್ ಮುಗಿಸಿದ್ರೆ ನಿಮ್ಗೆ ಇಂಟರ್ನ್ಶಿಪ್ಪಲ್ಲಿ ಅಮೌಂಟು 20,000 to 25,000 ಅಂತೂ ಆ್ಯಾವ್ರೇಜ್ ಸಿಕ್ಕೇ ಸಿಗುತ್ತೆ ಪರ್ ಮಂತ್. ಆ್ಯಂಡ್ ಇದನ್ನು ಬಿಟ್ಟು ನೀವು ಆಫ್ಟರ್ ಗ್ರ್ಯಾಜುಯೇಷನ್, ಇಂಟರ್ನ್ಶಿಪ್ ಎಲ್ಲ ಮುಗೀತು, ನಿಮ್ಮದು ಗ್ರ್ಯಾಜುಯೇಷನ್ಗೆ ಬಂತು, ಗ್ರ್ಯಾಜುಯೇಷನ್ ಆಯಿತು ಅಂತಂದರೆ ನೀವು ಫ್ರೆಷರ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ ಅಂತಂದರೆ you will earn around 25,000 to 35,000 as a fresher in private sector, private hospitals. ನೀವು ಅಲ್ಲಿ ಲೈಕ್ ಫಿಸಿಷಿಯನ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ಬೋದು, ಡ್ಯೂಟಿ ಡಾಕ್ಟರ್ ಆಗಿ, ರೆಸಿಡೆಂಟ್ ಡಾಕ್ಟರ್ ಆಗಿ, ಕ್ಯಾಜುಯಾಲಿಟಿ ಮೆಡಿಕಲ್ ಆಫೀಸರ್ ಆಗಿ ವರ್ಕ್ ಮಾಡ್ಬೋದು ಪ್ರೈವೇಟ್ ಸೆಕ್ಟ್ರಲ್ಲಿ. ಗೌರ್ಮೆಂಟ್ ಸೆಕ್ಟ್ರಲ್ಲಿ ಮೆಡಿಕಲ್ ಆಫೀಸರ್ ಆಗಿ ವರ್ಕ್ ಮಾಡಬಹುದು. ಇದೆಲ್ಲ ನಾನು ಹೇಳ್ತಾ ಇರೋದು ಆಯುಷ್ ಬ್ಯಾಕ್ಗ್ರೌಂಡ್ ಅವ್ರಿಗೆ. ಇದನ್ನು ಬಿಟ್ಟು BDS, dental, whoever are done dental, ಇವ್ರದ್ದು ಹೇಗಿರುತ್ತೆ ಅಂತಂದರೆ according to colleges only. Colleges ಏನಾದರೂ ಗೌರ್ಮೆಂಟ್ ಸೆಕ್ಟರ್ ಆಗಿದ್ದರೆ, ಗೌರ್ಮೆಂಟ್ ಸೆಕ್ಟ್ರಲ್ಲಿ ಹೇಗಿರುತ್ತೆ ಅಂತಂದರೆ, like they complete their 4.5 years and also they have the internship. Internship ಒಳಗಡೆ ಅವ್ರಿಗೆ ಪೇ ಮಾಡಬಹುದು, ಮಾಡಲಿಕ್ಕೂ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇದ್ದರೆ ಅಲ್ಲಿ ಪೇ ಮಾಡ್ತಾರೆ, 20,000 to 25,000 ತನಕ ಅವ್ರಿಗೆ ಪೇ ಇರುತ್ತೆ. ಕಂಪ್ಲೀಟ್ ಆದಮೇಲೆ ಅವರು ಪ್ರೈವೇಟ್ ಸೆಕ್ಟರ್ ಅವ್ರ ಸೆಲ್ಫ್ ಓಪನ್ ಮಾಡಬೇಕಂದ್ರೆ ಸೆಲ್ಫ್ ಓಪನ್ ಮಾಡೋಕ್ಕಾಗಲ್ಲ. ಸ್ಟಾರ್ಟಿಂಗಲ್ಲೇ self clinic, dental clinic open ಮಾಡೋದು ಸ್ವಲ್ಪ ಕಷ್ಟ. ಕೆಲವೊಬ್ಬರು ಮಾಡ್ತಾರೆ, ರೇರು.